ಎಂಟಿವಿ ನ್ಯೂಸ್ ವಾಹಿನಿಗೆ ಸ್ವಾಗತ ಪಕ್ಷ ಕಟ್ಟುವಂತದ್ದು ಉಳಿಸಿಕೊಳ್ಳುವುದು ಕಾಪಾಡುವುದು ಎಲ್ಲರಿಗೂ ಬುದ್ಧಿ ಪಾಠ ಸೂಚ್ಯವಾಲ ಹೇಳಿದ್ದಾರೆ ಯಾವುದಾದ್ರೂ ಪ್ರಶ್ನೆ ಹೇಳ್ತೀನಿ ಯಾರು ಕೂಡ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ ಎಐ ಸಿ ಬೆಳಗಾವಿಗೆ ಬರ್ತಾ ಇದ್ದಾರೆ ಪಾರ್ಟಿ ವಿಚಾರದ ಮಾಧ್ಯಮದಲ್ಲಿ ಮಾತನಾಡುವುದಲ್ಲ ಏನೇ ಇದ್ದರೂ ರಾಹುಲ್ ಗಾಂಧಿ ಹತ್ರ ಕರ್ಗೆ ಅವರ ಹತ್ರ ಹೋಗಿ ಮಾತನಾಡಲಿ ನನಗೆ ಸ್ಥಾನ ಬೇಕಾದ್ರೆ ನೀವು ಕೊಡಿಸ್ತೀರಾ ಅವರವರ ಶ್ರಮಕ್ಕೆ ತಕ್ಕ ಸ್ಥಾನ ನಾಯಕರು ಕೊಡ್ತಾರೆ ಬಹಳ ಶ್ರಮಪಟ್ಟು ಡಿಕೆ ಶಿವಕುಮಾರ್ ಪಾರ್ಟಿ ತಂದಿಲ್ಲ ಕಾರ್ಯಕರ್ತರು ತಂದಿದ್ದು ಪಾರ್ಟಿ ನಮ್ರತೆಯಿಂದ ಮನವಿ ಮಾಡ್ತೀನಿ ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷ ಮಹಾತ್ಮ ಗಾಂಧಿ ಎಲ್ಲವನ್ನ ತ್ಯಾಗ ಮಾಡಿದ್ರು ಅವರ ಮನಸ್ಸು ಮಾಡಿದರೆ ಪ್ರಧಾನಿ ಆಗ್ತಾ ಇರಲಿಲ್ಲ ಎಂದು ಕೆ ಶಿವಕುಮಾರ್ ಹೇಳಿದ್ದಾರೆ ಏನು ನಿಮ್ಮ ಮಾತು ನಾನು ಕೇಳಲು ತಯಾರಿಲ್ಲ ನಾನಲ್ಲ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರ ಸ್ಪಷ್ಟಪಡಿಸಬೇಕಾಗಿರುವುದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅದನ್ನ ಕೇಳಲಿ ಇವರು ಪ್ರಶ್ನೆ ಮಾಡ್ತಾ ಇರುವುದು ನನ್ನನ್ನಲ್ಲ ಮಲ್ಲಿಕಾರ್ಜುನ ಖರ್ಗೆಯನ್ನ ಎಂದು ಡಿಸಿಎಂ ಕೆ ಶಿವಕುಮಾರ್ ಹೇಳಿದ್ದಾರೆ ಯಾವ್ದಾದ್ರು ವಿಚಾರ ಇದ್ರೆ ನಾನೇ ಕರೆದು ನಿಮಗೆಲ್ಲ ಪ್ರೆಸ್ಗೆ ಹೇಳ್ತೀನಿ ಈಗ ಪಕ್ಷ ಕಟ್ಟಂತದ್ದು ಪಕ್ಷನ ಉಳಿಸ್ಕೊಳುವಂಥದ್ದು ಪಕ್ಷದಲ್ಲಿ ಶಿಸ್ತಿನ ಕಾಪಾಡುವಂಥದ್ದು ನಮ್ಮ ಜನರಲ್ ಸೆಕ್ರೆಟರಿ ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಎಲ್ಲರಿಗೂ ಕೂಡ ಬುದ್ಧಿಪಾಠನ ಹೇಳಿದ್ದಾರೆ ಎಲ್ಲರೂ ಕೇಳ್ಕೊಂಡಿದ್ದಾರೆ ಇದು ಯಾರು ಏನು ಮಾತಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ ಏನೇ ಇದ್ರು ಕೂಡ ಈಗ ಎ ಸಿ ಸಿ ಅವರು ಏನೇ ಇದ್ರು ಎ ಐ ಸಿ ಸಿ ಅವರು ಸುರ್ಜೀವಾಲಾ ಅವರು ಬಂದು ಮೀಟಿಂಗ್ ಅಲ್ಲಿ ಏನ್ ಬೇಕು ಹೇಳಿದ್ದಾರೆ ನಾಳೆನು ಬರ್ತಾ ಇದ್ದಾರೆ ನಾಳೆ ಬೆಳಗ್ಗೆ ಬೆಳಗಾಂಗೆ ಸುರ್ಜೀವಾಲಾ ಸಾಹೇಬರು ಬರ್ತಾ ಇದ್ದಾರೆ ನೀವು ಬೇಕಾದ್ರೆ ಅಲ್ಲೇ ಭೇಟಿ ಮಾಡಿ ಪಾರ್ಟಿ ವಿಚಾರ ಮೀಡಿಯಾಲ್ ಮಾತಾಡೋದಲ್ಲ ಏನಾದ್ರೂ ಇದ್ರೂ ವೈಯಕ್ತಿಕ ಹೋಗಿ ಯಾರು ಬೇಕಾದ್ರೂ ಮಾತಾಡ್ಲಿ ಅಧ್ಯಕ್ಷ ಹತ್ರ ಮಾತಾಡಿ ರಾಹುಲ್ ಗಾಂಧಿ ಹತ್ರ ಮಾತಾಡಲಿ ನನ್ನ ಹತ್ರ ಬಂದು ಮಾತಾಡಲಿ ಚೀಫ್ ಮಿನಿಸ್ಟರ್ ಮಾತಾಡ್ಲಿ ಏನು ಬೇಕಾದರೂ ಮಾತಾಡ್ಲಿ ಇದು ನಾನು ಒಂದು ಪಾರ್ಟಿದಲ್ಲ ಹೇಳ್ತಾರದು ಬಿ ಜೆ ಇರ್ಲಿ ದಡ ಇರಲಿ ಕಾಂಗ್ರೆಸ್ ಇರಲಿ ರೈತ ಸಂಘ ಇರಲಿ ಯಾವುದೇ ಪಾರ್ಟಿದಾದ್ರೂ ಹೋಗಿ ಇಂಟರ್ನಲ್ ಆಗಿ ಹೋಗಿ ಮಾತಾಡಲಿ ಈಗ ನೀವು ಸ್ಥಾನ ನನಗೆ ಬೇರೆ ಸ್ಥಾನ ಬೇಕು ಅನ್ನೋ ನೀವು ನನಗೆ ಕೊಟ್ಟಿಸ್ತೀರ ನೀವು ಕೊಡ್ಸೋಕ್ಕಾಗುದಿಲ್ಲ ಇಲ್ಲ ಎಲ್ಲರೂ ಅಂಗ್ಡೀಲಿ ಏನಾದ್ರು ಸಿಗ್ತಾರೆ ಆ ಸ್ಥಾನಗಳು ಅವರವರ ಶ್ರಮ ಫಲ ಎಲ್ಲ ಗಮನ ಇಟ್ಕೊಂಡು ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿಲಾರಲಿ ಒಂದು ಸ್ಥಾನಗಳನ್ನ ಕೊಡ್ತಾರೆ ಸೊ ಅಷ್ಟು ಗೊತ್ತೇ ಹೊರ್ತು ನನಗೆ ಬೇರೆ ಚರ್ಚೆಯಲ್ಲಿ ನೀವು ಸುಮ್ಮನೆ ಅವ್ರ ಹೆಸರುಗಳು ಒಂದಷ್ಟು ಬ ಬರಲಿ ಅಂತ ಅಂದ್ಬಿಟ್ಟು ಕೆಲವನ್ನೆಲ್ಲ ಹೇಳಕ್ಕೆ ಪ್ರಯತ್ನ ಮಾಡ್ಬೋದು ಹೊರ್ತು ನಾನು ಇವತ್ತು ನಮ್ರತೆಯಿಂದ ಇದ್ದೀವಿ ಭಾಳ ಶ್ರಮಪಟ್ಟು ಈ ಪಕ್ಷನ ಡಿ ಕೆ ಶಿವಕುಮಾರ್ ಎಲ್ಲ ತಂದಿರೋನು ಎಲ್ಲ ಕಾರ್ಯಕರ್ತರು ಮತದಾರರು ನಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ತಂದಿದ್ದಾರೆ ಈ ಪಕ್ಷ ಉಳಿಸ್ಕೋಬೇಕು ಉಳಿಸ್ಕೊಳ್ತೀವಿ ನಮ್ರತೆಯಿಂದ ಮನ ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಪಕ್ಷ ಕಾರ್ಯಕರ್ತರ ಪಕ್ಷ ಮತದಾರರ ಪಕ್ಷ ನಾನಲ್ಲ ಯಾರಿದ್ರೂ ಪಕ್ಷ ಓದ್ರು ನಾವು ಮನೇಲಿ ಕೂತ್ಕೊಂಡ್ರು ಈ ಪಕ್ಷ ಉಳಿಸ್ಕೊಳ್ಳೋಷ್ಟು ಶಕ್ತಿ ಕಾಂಗ್ರೆಸ್ ಒಂದು ದೊಡ್ಡ ಇತಿಹಾಸ ಇದೆ ಮಹಾತ್ಮ ಗಾಂಧೀಜಿ ನೂರು ವರ್ಷದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಬಿಟ್ಟು ನಮ್ಗೆ ಅವ್ರ ಅಧಿಕಾರನೇ ತಗೊಳ್ಲಿಲ್ಲಪ್ಪ ಬಿಟ್ಟರು ತ್ಯಾಗ ಮಾಡಿಬಿಟ್ರು ಅವ್ರು ಈ ದೇಶದ ಪ್ರಧಾನಮಂತ್ರಿ ಆಯ್ತು ಮಹಾತ್ಮ ಗಾಂಧಿ ಹಂಗೆ ಇವತ್ತು ನಾವೆಲ್ಲ ಅದನ್ನ ಸ್ಮರಿಸ್ಕೊಂಡು ಅದನ್ನ ಉಳಿಸ್ಕೊಳ್ಲಿಕ್ಕೆ ನಾವು ಹೋಗ್ತಾ ಇದೀವಿ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಕೊಟ್ಟರು ಅವ್ರು ಏನಾದ್ರು ತಗೊಂಡ್ರೆ ಫಲ ಏನಂತ ತಗೊಂಡ್ರೆ ನಮ್ಮಂತವ್ರು ಕೊಟ್ಟು ಹೋದ್ರು ಈಗ ನಾವು ಸದ್ಯಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಈ ಸಮಾವೇಶದ ಸಿದ್ಧತೆಯಲ್ಲಿ ಇದ್ದೀವಿ ಪಕ್ಷ ಅಂದ್ರೆ ನಾವು ಅಲ್ವಾ ಅಂತ ಪರಮೇಶ್ವರ್ ಹೇಳಿದ್ದಾರೆ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪಕ್ಷದ ಸಂಘಟನೆ ಕುಂಠಿತ ಆಗಿದೆ ಅಂತ ಹೇಳ್ತಿದ್ದಾರೆ ಮಾತಲ್ಲ ನಾನು ಕೇಳಕ್ಕೆ ಕೇಳಿದ್ರೆ ನಾನೆಲ್ಲ ಸ್ಪಷ್ಟ ಪಡೋದು ಈ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಮಲ್ಲಿಕಾರ್ಜುನ್ ಖರ್ಗೆ ಪಕ್ಷದ ಅಧ್ಯಕ್ಷರು ಅವ್ರ ಹತ್ರ ಕೇಳಬೇಕು ಅವ್ರ ಹತ್ರ ಕೇಳಬೇಕು ಅವ್ರನ್ನ ಕ್ವಶನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕ್ವಶನ್ ನನ್ಗೆಲ್ಲ ಮಾಡ್ತಾ ಇರೋದು ನೀವು ವಿರೋಧ ಪಕ್ಷದ ನಾಯಕರು ಇದ್ದೀರಿ ಮಾಡಬಾರ್ದು ಸರಿ ತಾಜಾ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ